ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದಿಯಪ್ಪ?
ನಿನ್ನೆ ರಾತ್ರಿ ಬನ್ರಿ ದನ್ಯಾರ, ತುಂಬಾ ವೇಳೆ ಆಗಿತ್ತು, ಅದಕ್ಕೆ ಇಲ್ಲಿಗೆ ಬರ್ಲಿಲ್ಲ.
ಹೌದಾ, ಇರಲಿ, ಒಳಗಡೆ ನನ್ನ ಪಾದರಕ್ಷೆಗಳು ತೆಗೆದುಕೊಂಡು ಬಾ.
ಆಯ್ತ್ರಿ ದನ್ಯಾರ.
ರುದ್ರ, ಇನ್ನೊಮ್ಮೆ ನೀನು ನನ್ನ ಪಾದರಕ್ಷೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬರಬಾರದು. ನೀನು ಮಾಡುವ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ ರುದ್ರ, ಒಪ್ಪುವುದಿಲ್ಲ.
ಯಾಕ್ರಿ ದನ್ಯಾರ?
ನೀನು ಈ ಮನೆಯಲ್ಲಿ ದುಡಿಯುವ ಆಳು ಎಂದು ನಾವು ತಿಳಿದಿಲ್ಲ. ನೀನೊಬ್ಬ ಈ ಮನೆಯ ಕುಟುಂಬದ ಸದಸ್ಯನೆಂದು ನಾವು ಭಾವಿಸಿಕೊಂಡಿದ್ದೇವೆ. ನೀನು ಈ ಮನೆಯಲ್ಲಿ ದುಡಿದರು ಈ ಮನೆಯ ಮಗನಂತೆ ನಡೆದುಕೊಳ್ಳುತ್ತಿರುವಿ. ಇಪ್ಪತ್ತೈದು ವರ್ಷಗಳಿಂದ ಶ್ರದ್ಧೆ ವಿಶ್ವಾಸ ಬಿಟ್ಟು ಈ ಮನೆಯಲ್ಲಿ ದುಡಿಯುತ್ತಿರುವೆಯಪ್ಪ. ಅಲ್ಲದೆ ನಮ್ಮ ವಯಸ್ಸಿನಲ್ಲಿ ಸರಿಸಮನಾದ ಮನುಷ್ಯನೋ ನೀನು. ಅದಕ್ಕಾಗಿ ನೀನು ಮಾಡುವ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ ರುದ್ರ.
ಯಾಕ್ರಿ ದನ್ಯಾರ, ಯಾಕೆ ಒಪ್ಪೋದಿಲ್ರಿ? ನಾನು ಎಷ್ಟಾದ್ರೂ ನಿಮ್ಮ ಮನೆ ಆಳು ಮಗ.
ಹಾಗಂತ ನೀನು ತಿಳಿದುಕೊಂಡಿದ್ದೀಯಾ, ನಾವು ತಿಳಿದುಕೊಳ್ಳಬೇಕಲ್ಲ. ನನ್ನ ಮನೆತನದ ಬಗ್ಗೆ ಎಷ್ಟು ಅಭಿಮಾನ ನನ್ನ ಹೃದಯದಲ್ಲಿ ತುಂಬಿಕೊಂಡಿದೆಯೋ ಅಷ್ಟೇ ಅಭಿಮಾನ ನಿನ್ನ ಹೃದಯದಲ್ಲಿಯೂ ತುಂಬಿಕೊಂಡಿದೆ. ಹೀಗಿರುವಾಗ ನೀನು ಮಾಡುವ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ ರುದ್ರ.
ದನ್ಯಾರ, ನೀವು ನನ್ನ ಬಹಳ ನಂಬಿದ್ದೀರಿ.
ನಂಬಬೇಕು ರುದ್ರ, ನಂಬಿದವರನ್ನು ನಂಬಲೇಬೇಕು.
ಇಷ್ಟು ಸಾಕ್ರಿ ದನ್ಯಾರ, ನಮ್ಮ ಜನ್ಮ ಸಾರ್ಥಕವಾಯ್ತು. ನಾವೆಲ್ಲರೂ ಕೂಡಿಕೊಂಡು ಆ ಸ್ವರ್ಗದಾಗ ಕಾಲ ಕಳೆದಂಗಾತ್ರಿ ದನ್ಯಾರ. ನಾವೆಲ್ಲರೂ ಒಂದಾಗಿ ಹೋದರಾಯ್ತು. ಹಾ ದನ್ಯಾರ, ಅವರು ಬಂದ್ರೇನ್ರಿ?
ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ನಿನ್ನೆ ರಾತ್ರಿನೇ ಬನ್ರಿ ಅವರ, ತುಂಬಾ ವೇಳೆ ಆಗಿತ್ತು, ಅದಕ್ಕೆ ಇಲ್ಲಿಗೆ ಬರ್ಲಿಲ್ಲ. ಹಾ ಅವರ, ಮಹಾಂತೇಶಪ್ಪ ದನಿನ ಬೆಂಗಳೂರಿಗೆ ಕರೆದುಕೊಂಡು ಹೋಗಿತ್ನ್ಯಾಗ ನಿಮ್ಗೆ ಬಹಳ ದುಃಖ ಆಗಿತ್ತಲ್ರವ್ವ. ಯಾಕಂದ್ರ ಇನ್ನೂ ಆರು ವರ್ಷದ ಮಗು ನೋಡ್ರಿ, ಬೆಂಗಳೂರಾಗಿರುವ ನಿಮ್ಮ ತಂಗಿ ಮನ್ಯಾಗ ಬಿಟ್ಟು ಬರ್ಬೇಕಾದ್ರ ನನಗೂ ಕೂಡ ಅಲ್ಲಿ ಬಹಳ ದುಃಖ ಆತ್ರಿ ಅವ್ವಾರ. ಆಮ್ಯಾಲ ನಿಮ್ಮ ತಂಗಿಯವರು ಬಂದು ನನಗೆ ಸಮಾಧಾನ ಹೇಳಿ ಕಳಿಸಿಕೊಟ್ರು ನೋಡ್ರಿ ಅವ್ವಾರ.
ಹೌದು ರುದ್ರ, ಇನ್ನೂ ಚಿಕ್ಕವನಲ್ಲ, ತಂದೆ ತಾಯಿಯನ್ನ ಬಿಟ್ಟಿರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟನೇ. ರುದ್ರ, ನನ್ನ ಮಗ ಚೆನ್ನಾಗಿ ಓದಬೇಕು, ದೊಡ್ಡ ಅಧಿಕಾರಿ ಆಗ್ಬೇಕು ಅಂತಲೇ ಬೆಂಗಳೂರಲ್ಲಿ ಕಲಿಯೋದಕ್ಕೆ ಬಿಟ್ಟಿದ್ದೀವಪ್ಪ.
ಖಂಡಿತವಾಗಿ ಅವರ, ಮುಂದೊಮ್ಮೆ ಅವ ದೊಡ್ಡ ವಿದ್ಯಾವಂತನೇ ಆಗುತ್ತಾನೆ ಅವರ. ಅವು ದೊಡ್ಡ ದನಿಯರಂಗ ಈ ಸುತ್ತ ಲೋಕದೊಳಗೆ ಹೆಸರುಗೊಳಿಸುತ್ತಾನ್ರಿ ಅವರ. ಅವರ ನಿಮಗೆ ಇದ್ದೊಬ್ಬ ಮಗ ಅಂದ್ರ ಹೆಣ್ಣಂದ್ರು ಅವನೇ, ಗಂಡಂದ್ರು ಅವನೇ, ಮುಂದೆ ಈ ಮನಿ ಯಜಮಾನು ಅವ ಅವನೇ ಅಮ್ಮರ ಅವರ.
ನಿಜನಪ್ಪ ನೀನು. ನನಗಿರೋನು ಒಬ್ಬನೇ ಒಬ್ಬ ಮಗ, ಗಂಡು ಅಂದ್ರು ಅವನೇ, ಹೆಣ್ಣು ಅಂದ್ರು ಅವನೇ. ನನಗೇನು ಹತ್ತಿಲ್ಲ ಇಪ್ಪತ್ತಿಲ್ಲ ಮಕ್ಕಳು, ಮುಂದೆ ನನ್ನ ಮಕ್ಕಳಾಗಲ್ಲ ಅಂತ ಡಾಕ್ಟ್ರ್ ಬೇರೆ ಹೇಳ್ಬಿಟ್ಟಿದ್ದಾರೆ. ರುದ್ರಣ್ಣ, ಮಾಂತೇಶನ್ನ ನನ್ನ ಮಗನಾಗಿ ಪಡಿಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಗೊತ್ತೇನಪ್ಪ. ಹತ್ತು ಅಮಾವಾಸ್ಯೆ ಒಪ್ಪತ್ತು ಊಟ ಮಾಡಿ ಹರಕೆ ಹೊತ್ತು ಹಡ್ದಿದ್ದೀನಪ್ಪ.
ಮಹಾದೇವಿ, ನೀನು ಮಗನನ್ನು ಹೊಡೆಯಬೇಕಾದರೆ ನೀನೊಬ್ಬಳೇ ಹರಕೆ ಹೊತ್ತಿಲ್ಲ. ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ರುದ್ರ ಕೂಡ ದೇವರಿಗೆ ಹರಕೆ ಹೊತ್ತಿದ್ದಾನೆ.
ಹೌದೇನ್ರಿ?
ಹೌದು ಮಹಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದರೆ ಊರಲ್ಲಿರುವ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸುತ್ತೇನೆಂದು ದೇವರಿಗೆ ಹರಕೆ ಹೊತ್ತಿದ್ದಾನೆ. ಅವನು ಸಣ್ಣವನಾದರೂ ನಮ್ಮ ಮನೆತನದ ಮೇಲೆ ಎಷ್ಟು ವಿಶ್ವಾಸವಿಟ್ಟಿದ್ದಾನೆ ನೋಡು.
ವಯಸ್ಸಿನಲ್ಲಿ ನೀನು ಚಿಕ್ಕವನಾದ್ರೂ ನೀತಿಯಲ್ಲಿ ದೊಡ್ಡವನಾಗ್ಬಿಟ್ಟಿಯಪ್ಪ. ನಿನಗೆ ಮಕ್ಕಳಾಗದಿದ್ರು ಇನ್ನೊಬ್ಬರ ಹಿತವನ್ನೇ ಬಯಸುವ ನಿನಗೆ ಆದಷ್ಟು ಬೇಗ ನಿನಗೂ ಒಂದು ಮಗು ಆಗ್ಲಿ ಅಂತ ಆ ದೇವರಲ್ಲಿ ನಾನು ಹಾರಿಕೆ ಬೇಡ್ಕೊಳ್ತೀನಪ್ಪ.
ಅವರ ಅವಶ್ಯಕತೆ ಇಲ್ರಿ ಅವರ. ಈಗಾಗಲೇ ನನ್ನ ತಾಯಿ ಕಣ್ಣು ತೆರೆದಿದ್ದಾಳೆ. ಹಾ ಧನ್ಯಾರ, ಮಾತಿನ ಗದ್ದಲಾಗ ನಾ ಹೇಳುವ ವಿಷಯವನ್ನೇ ಮರ್ತು ಬಿಟ್ಟು ನೋಡ್ರಿ. ಈಗ ನನ್ನ ಹೆಂಡತಿ
ನೀನು ಹೇಳತಿ
ನಿನ್ನ ಹೆಂಡತಿ
ಈಗ ನನ್ನ ಹೆಂಡತಿ ಗರ್ಭವತಿ, ಹಡಿಲಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ.
ಆ
ನಾನು ಕೂಡ ಇವತ್ತು ಅವಳು ಊರಿಗೆ ಹೋಗ್ಬೇಕಂತ ತೀರ್ಮಾನ ನೋಡಿ ನೋಡ್ರಿ ಧನ್ಯಾರ.
ಹ್ಮ್ ಹ್ಮ್ ಹೊಂಟಿರ್ಬೇಕು, ಹೋಗ್ಲಾರ್ದೆ ಏನ್ ಮಾಡ್ತೀಯೋ? ಏ ರುದ್ರ, ಈ ವಿಷಯ ಇಷ್ಟು ದಿವಸ ನಮ್ಮ ಮುಂದೆ ಯಾಕೆ ಹೇಳಿಲ್ಲ? ಹ? ನಾನು ನನ್ನ ಹೆಂಡತಿ ಇಬ್ಬರು ನಿನ್ನ ಮನೆಗೆ ಬಂದು ಸೀಮಂತ ಕಾರ್ಯ ಮಾಡುತ್ತಿದ್ದೆವು. ಈ ವಿಷಯ ತಿಳಿಸಬಾರ್ದೇನೋ ರುದ್ರ?
ತಿಳಿಸಬೇಕಂದಿದ್ದೀನಿ, ಯಾಕೋ ಹೇಳೋದಕ್ಕೆ ನಾಚಿಕೆ ಬಂತು, ತಿಳಿಸಲಿಲ್ಲ.
ಎಂತಹ ಹುಚ್ಚನು ನೀನು! ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವತ್ತೂ ಮುಚ್ಚಿಡಬಾರದು. ಮೆಚ್ಚಿಕೊಳ್ಳುವಂತಹ ಮಾತಿಗೆ ಯಾವತ್ತೂ ನಾಚಿಕೊಳ್ಳಬಾರದು. ನೋಡು, ನಿನ್ನ ಹೆಂಡತಿ ಹೆರಿಗೆ ಆದ ಮೇಲೆ ನೀನು ನಿನ್ನ ಮಗ ನಿನ್ನ ಹೆಂಡತಿ ನೇರವಾಗಿ ನನ್ನ ಮನೆಗೆ ಬಂದು ಬಿಡಿ. ರುದ್ರ, ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರ ಹಾಕಿ ಮನೆಗೆ ಕಳುಹಿಸಿಕೊಡುವೆ.
ಗಂಡು ಮಗು ಹುಟ್ಟಿದ್ರಷ್ಟೇ ಚಿನ್ನದ ಸರ ಹಾಕ್ಬೇಕು ಅಂತ ರೂಲ್ಸ್ ಇದೆ ಏನು? ಏನೂ ಇಲ್ಲ. ರುದ್ರಣ್ಣ, ಹೆಣ್ಣು ಹುಟ್ಟಿದ್ರೆ ಸೀದಾ ಮನೆ ಕರ್ಕೊಂಡ್ ಬಾರಪ್ಪ, ಚಿನ್ನದ ಸರನ ನಾನ್ ಮಾಡಿ ಹಾಕ್ಸ್ತೀನಿ.
ಹೇಳ್ರಿ ಅವರ. ಅವರ ಮೊದಲು ನನ್ನ ಹೆಂಡತಿ ಆರಾಮಾಗಿ ಹಡಿಲಿ, ಆಮ್ಯಾಲ ಯಾರ್ಯಾರ ಕೊರಳಿಗೆ ಏನೇನು ಹಾಕ್ಬೇಕಂತ್ರ ಹಾಕೊಂತ್ರಿ ಅವರ. ಹಾ ದನ್ಯಾರ, ನನ್ನ ಹೆಂಡತಿ ಊರಿಗೆ ಹೋಗಕ್ ನಂಗೆ ಬಸ್ ತಪ್ಪತ್ರಿ ಅಪ್ಪ, ನಾ ಹೋಗ್ತೇನ್ರಿ ನಾ.
ಆಯ್ತು ರುದ್ರ.
ಆತ್ರಿ ದನ್ಯಾರ, ಹೋಗಿ ಬರ್ತೇನ್ರಿ. ಅವ್ರು ಹೋಗ್ಬರ್ತೇನೆ.
ಮಹಾದೇವಿ, ರುದ್ರ ಮುತ್ತಿನಂತ ಮನುಷ್ಯ ನೋಡು.
ಏನು ಅಂದ್ರೆ? ಹೌದೌದು, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂತ ಮನುಷ್ಯರು.
ಮತ್ತೆ ನೀನು
ಅದು ನಿಮಗೆ ಗೊತ್ತಲ್ಲ.
ನೀನು ಅಂತಿಂತ ಹೆಣ್ಣಲ್ಲ, ಸೌಭಾಗ್ಯ ಲಕ್ಷ್ಮಿ ನೀನು.
ಮತ್ತೆ ಆಹಾ, ನಾನು ಸೌಭಾಗ್ಯ ಲಕ್ಷ್ಮಿ, ನೀವು ತುಂಬ ರಸಿಕರು. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ್ಮ, ನಾನಿನ್ನ ಪೂರ್ಣಿಮಾ. ಮನವ ಕದ್ದ ಛೋರ, ನನ್ನ ಪ್ರೀತಿ ಅಮರ. ಮನವ ಕದ್ದ ಛೋರ, ನನ್ನ ಪ್ರೀತಿ ಅಮರ. ಸುಂದರ ಚಂದಿರ ಚಂದಿರ ಚಂದಿರ.
ನೀನೇ ಜೀವ ನೀನೇ ಭಾವ ಎಂದು ನನ್ನ ಬಾಳಲಿ ಮನದ ಮನದಲ್ಲಿ ಹರುಷವ ತಂದಿದೆ. ಲಾ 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 ಲಾ.